ಬಾಯಿ ಮುಚ್ಚಿರ್ಬೇಕು ಅವಳು ಚಾಮುಂಡಮ್ಮ.
ಇಲ್ಲಿ ನೆಲೆಸಿದ್ದಾಳೆ ಅಷ್ಟೇ ಕಂದ, ಬೇರೆ ಯಾವುದು ಪ್ರಶ್ನೆ ಬೇಡ. ಇಲ್ಲಿ ಅಕ್ಕ ನೆಲೆಸಿದ್ದಾಳೆ ಅಷ್ಟೇ.
ಮಕ್ಳಿಲ್ದೇದವ್ರಿಗೆ ಮಕ್ಕಳು ಕೊಟ್ಟಾಳ, ಮದುವೆ ಆಗದೇದವ್ರಿಗೆ ಮದುವೆ ಮಾಡಿಸ್ಕೊಟ್ಟಾಳ, ಜಮೀನು ಕೇಸ್ ಇರೋರ್ಗೆ ಜಮೀನು ಗೆದ್ದು ಕೊಟ್ಟಾಳ, ಸಾವಿರಾರು ಮಕ್ಕಳು ಕೊಟ್ಟಾಳ. 1,000 ಅಲ್ಲ, 2,000 ಅಲ್ಲ, ಒಂದು 5,000ನು 10,000ನು ಮಕ್ಕಳು ಕೊಟ್ಟಾಳ. ಅವೆಲ್ಲರೂ ತಾಲಿ ಹರ್ಸ್ಕೊತಾರ. ಅಮ್ಮ ನನಗೆ ಮಗು ಕೊಟ್ರೆ 5 ಗ್ರಾಮ್ ತಾಲಿ ಕೊಡ್ತೀನಿ, 10 ಗ್ರಾಮ್ ತಾಲಿ ಕೊಡ್ತೀನಿ. ಹಾಸನದಲ್ಲಿ ಅಂದ್ರೆ ಅವ್ರಿಗೆ ಉಣ್ಣಕ್ಕೆ ಅನ್ನ ಇರಲಿಲ್ಲ. ಎಲ್ಲ 4 ಜನ 4 ದಿಕ್ಕು, ಅಪ್ಪ ಮಕ್ಕಳು ಗಂಡ ಹೆಂಡ್ತಿ ಎಲ್ಲ. ಯಾರೋ ಹೇಳಿ ಇಲ್ಲಿ ಗುಡಿಕ ಬಂದರು, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಲು, ಕೋಟಿ ಕುಳ ಮಾಡಿ ನಿಲ್ಸಿದ್ರು, ಬೆಳ್ಳಿ ಕವಚ ಮಾಡಿಸ್ಕೊಟ್ಟವ್ರು. ಅವಳು ಯಾವ ಥರ ಬಂದ್ಲು ಅಂತ ನಾನೇನು ಹೇಳು, ನಾನು ಸಾಯಕ್ಕೆ ಹೋಗಿದ್ದೆ, ಸಾಯೋಳ್ಳ ಬದುಕಿಸಿದ್ಲು, ಕರ್ಕ ಬಂದಿದ್ದೆ ಬೆಟ್ಟದಿಂದ. ಅವಳು ಬೆಟ್ಟದಲ್ಲಿ, ಅಮ್ಮನ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿದ್ದು ನಾನು. ಇವತ್ತು ಸಾಯಕ್ಕೆ ಬಂದಿದೀಯಾ, ನಾಳೆಗ ಸಾವಿರಾರು ಜನಕ್ಕೆ ಅನ್ನ ಹಾಕ್ತೀಯಾ, ಯಾಕೆ ನಾನು ತಿಳ್ಕತೀಯ, ದೇವಿ ನೀನು ಕೊಟ್ಟೆ ಕೊಡ್ತಾಳೆ, ಇಳಿ ಕೆಳಕ ಅಂದರು ನನ್ನ. ನಾನೇನಿಲ್ಲ, ದೇವಿ ಹೆಸ್ರು ಹೇಳ್ತೀನಿ, ಇಂಥದ್ದು ಅವ್ರ ಕಷ್ಟಕ್ಕೆ ಬಂದಾರ, ಅವ್ರ ಕಷ್ಟ ಪರಿಹಾರ ಮಾಡು, ಈ ಮನುಷ್ಯನಿಗೆ ಈ ಕಾಯಿಲೆ ಅದ, ಕಾಯಿಲೆ ತೆಗಿ, ಇಷ್ಟೇ ನಾನು ಹೇಳೋದು. ಮೇಯರ್ ಆಗೇ ಆಯ್ತಿದ್ದಾರೆ, ಅದಾದ್ಮೇಲೆ MLA ಆಯ್ತಿದ್ದಾರೆ, ಒಂದ್ರಲ್ಲಿ ತಪ್ಪಿಗೆ ಸಿಕ್ಕಕತ್ತಿದ್ದಾರೆ ಅಂತ ಹೇಳಿದೆ. MLA ಆಗೇ ಆಯ್ತಾರ ಬರ್ದು ಮಡಗ್ತೀನಿ ನಾನು. ಕ್ಷೇತ್ರ ಪಾತ್ರ ನಾನು ಹೇಳ್ಕೊಡಲ್ಲ, ಒಟ್ಟಲ್ಲಿ ಅವ್ರ MLA ಅನ್ಸಂಟು ಬಿಡಲ್ಲ. ಜಾಸ್ತಿ ಆಗ್ತದೆ ಅಂದ್ರೆ ದೇವಿ ಒಳ್ಳೇದು ಮಾಡ್ತಾವಳ, ಅದರಿಂದ ಬರ್ತಾವ್ರ ಅಷ್ಟೇ. ನಂದೇನದೆ ಎಲ್ಲ ದೇವಿದೆ, ನನ್ನದೇನಿಲ್ಲ ಪಾತ್ರ ಇಲ್ಲಿ. ಅವ್ರು ಏನು ಕೇಳ್ಕೊತಾರೋ ಅದನ್ನೆಲ್ಲ ಅವಳು ಕೊಡ್ತಾವಳ, ಅವ್ರು ಮಾಡ್ಕೊಯ್ತಾವ್ರ. ನಾನೇನು ಯಾರನ್ನೂ ಇದು ಮಾಡಲ್ಲ, ಅವ್ರ ಖುಷಿ ಏನದು ಅವ್ರು ಮಾಡ್ತಾರೆ. ನನಗೇನು ದಾರಿ ಬಿಡ್ತಾವಳ ಅದು ನಾ ಮಾಡ್ಕೊಯ್ತಾ ಇದ್ದೀನಿ. ಮಕ್ಳಿಲ್ದೇದವ್ರಿಗೆ ಮಕ್ಕಳು ಕೊಟ್ಟಾಳ, ಮದುವೆ ಆಗದೇದವ್ರಿಗೆ ಮದುವೆ ಮಾಡಿಸ್ಕೊಟ್ಟಾಳ, ಜಮೀನು ಕೇಸ್ ಇರೋರ್ಗೆ ಜಮೀನು ಗೆದ್ದು ಕೊಟ್ಟಾಳ ಅಂತ. ಯಾವ್ಯಾವ ಕೇಸ್ಗಳನ್ನೆಲ್ಲ ಗೆದ್ದಿರ್ತಾಳ, ಕೇಸ್ನವ್ರು ಹಾಕೋರ, ಮಕ್ಳಿಲ್ದೇದವ್ರು ಮಕ್ಕಳು ಅದನ್ನ ಮಾಡ್ಸಾಕವ್ರ. ತಾಲಿಗಳು ಅವೇ ತಾಲಿಗಳು ಅಮ್ಮನವು. ತಾಲಿಗಳಂದ್ರೆ ಅವಳು ಗೆದ್ದಿರೋರೆಲ್ಲ ತಂದು ಹಾಕ್ತಾರಲ್ಲ, ಹರ್ಕೆದು ಎಲ್ಲ ಹರ್ಕೆದು ಹರ್ಕೆದು ಪೂರ್ತಿ ಹರ್ಕೆದು. ಸಾವಿರಾರು ಮಕ್ಕಳು ಕೊಟ್ಟಾಳ, 1,000 ಅಲ್ಲ, 2,000 ಅಲ್ಲ, ಒಂದು 5,000ನು 10,000ನು ಮಕ್ಕಳು ಕೊಟ್ಟಾಳ. ಅವೆಲ್ಲರೂ ತಾಲಿ ಹರ್ಸ್ಕೊತಾರ. ಅಮ್ಮ ನನಗೆ ಮಗು ಕೊಟ್ರೆ 5 ಗ್ರಾಮ್ ತಾಲಿ ಕೊಡ್ತೀನಿ, 10 ಗ್ರಾಮ್ ತಾಲಿ ಕೊಡ್ತೀನಿ, 20 ಗ್ರಾಮ್ ತಾಲಿ ಕೊಡ್ತೀನಿ ಅಂತ, ಇಲ್ಲ ಬೆಳ್ಳಿದು ಮಾಡ್ಸಾಕ್ತೀನಿ ಅಂತ. ಈಗ ಬೆಳ್ಳಿ ಯಾಕೆ ಹಾಕಿದ್ದೀವಿ ನೋಡಿ ಕವಚನ, ಆ ಬೆಳ್ಳಿ ಕವಚ ಮಾಡಿಸಿರೋದು ಹಾಸನದು. ಹಾಸನದಲ್ಲಿ ಅಂದ್ರೆ ಅವ್ರಿಗೆ ಉಣ್ಣಕ್ಕೆ ಅನ್ನ ಇರಲಿಲ್ಲ. ಎಲ್ಲ 4 ಜನ 4 ದಿಕ್ಕು, ಅಪ್ಪ ಮಕ್ಕಳು ಗಂಡ ಹೆಂಡ್ತಿ ಎಲ್ಲ. ಯಾರೋ ಹೇಳಿ ಇಲ್ಲಿ ಗುಡಿಕ ಬಂದರು, ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಲು, ಕೋಟಿ ಕುಳ ಮಾಡಿ ನಿಲ್ಸಿದ್ರು, ಬೆಳ್ಳಿ ಕವಚ ಮಾಡಿಸ್ಕೊಟ್ಟವ್ರು. ಆಯಿತಾ. ಇನ್ನೊಂದು ಇಲ್ಲಿ ದೊಡ್ಡ ತಾಲಿ ಹಾಕಿದ್ದೀವಲ್ಲ, ಅದರದ್ದು ಯಾವುದೋ ಒಂದು ದೊಡ್ಡದೊಂದು ಕೇಸಿತ್ತು. ಅದು ಆ ಕೇಸಿನ ಬಗ್ಗೆ ಹೇಳೋಕ್ಕಾಗಲ್ಲ, ಹೇಳೋದು ಇಲ್ಲ ನಾನು. ಎಷ್ಟೇ ಕೇಳಿದ್ರು ನಾನು ಹೇಳಲ್ಲ ಅದನ್ನ. ಆ ಕೇಸ್ ಗೆದ್ದಿಲ್ಲ, ತಾಲಿ ಮಾಡ್ಸಾಕಿದ್ರು. ತಿನ್ನಕ್ಕೆ ಅನ್ನ ಇರ್ನಿಲ್ಲ, ಉಟ್ಕೊಳಕ್ಕೆ ಬಟ್ಟೆ ಇರ್ನಿಲ್ಲ, ಕುಡಿಯೋ ನೀರು ಇರ್ನಿಲ್ಲ. ಒಬ್ಬರ ಮನೆ ಬಾಗಿಲಿಗೆ ಸೇರ್ಕೊಟ್ಕೋರ ಮುಂದಕ್ಕೆ ಹೋಗು ಅನ್ನಿಸ್ಕೊ ಬಂದಿದ್ದೀನಿ. ಒಟ್ಟಿಗೆ ಅನ್ನ ಇಲ್ಲದೆ ಒಬ್ಬರ ಮನೆ ಬಾಗಿಲ್ಗೆ ಹೋದ್ರಮ್ಮ ಮುಂದಕ್ಕೆ ಹೋಗಿ ನಿಂಗೆ ಕೆಲಸ ಇಲ್ವ ಅನ್ನಿಸ್ಕೊ ಬಂದಿದ್ದೀನಿ ಇಟ್ಟು ಕೇಳಕ್ಕೆ ಅಂತ ಹೋಗಿ ಅದನ್ನೆಲ್ಲ ವನವಾಸ ಹತ್ಬಿಟ್ಟಿದ್ದೀನಿ. ಕೊನೆಯಲ್ಲಿ ಇದೇ ಜಾಗದಲ್ಲಿ ಇದೇ ಅಮ್ಮನ ಹಬ್ಬ ಮಾಡ್ತಾಯಿದ್ರು. ನನ್ನ ಮೂರು ಸಣ್ಣ ಮಕ್ಕಳು ಎತ್ಕೊಂಡು ಇಲ್ಲಿಂದ ನಡೆದು ನಂಜನಗೂಡಿಗೆ ಹೋಗಿದ್ದೀನಿ. ಯಾಕೆ ಇಲ್ಲಿ ಎಲ್ಲರೂ ಊಟ ಮಾಡ್ತಾವ್ರ, ನನಗೆ ಊಟಕ್ಕೆ ಗತಿ ಇಲ್ಲ, ಮಕ್ಳು ಯಾರ ಮನೆ ಬಗಲ್ಗಾರ ಹೊಂಟೋಯ್ತಾರ ಅಂದ್ಬಿಟ್ಟು ಕರ್ಕಂಡು ನಂಜನಗೂಡಿಗೆ ನಡ್ಕೊಂಡು ಅಲ್ಲೊಂದು ರಾತ್ರಿ ನಂಜುಂಡೇಶ್ವರನ ಹತ್ರ ಮನಗಿದ್ದು ತಿರ್ಗಾ ಬೆಳಗ್ಗೆ ಹೊತ್ತಿಗೆ ಇಲ್ಲಿಗೆ ಬಂದು ತಲುಪಿದ್ದೀನಿ. ಅವಳು ಯಾವ ಥರ ಬಂದ್ಲು ಅಂತ ನಾನೇನು ಹೇಳು, ನಾನು ಸಾಯಕ್ಕೆ ಹೋಗಿದ್ದೆ, ಸಾಯೋಳ್ಳ ಬದುಕಿಸಿದ್ಲು, ಕರ್ಕ ಬಂದಿದ್ದೆ ಬೆಟ್ಟದಿಂದ. ಅವಳು ಬೆಟ್ಟದಲ್ಲಿ, ಅಮ್ಮನ ಬೆಟ್ಟದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಹೋಗಿದ್ದು ನಾನು. ಅಂಥದ್ದೇನೆಂದ್ರೆ ಎಲ್ಲಿ ಕೆಲಸ ಹುಡ್ತಾ ಇಲ್ಲ, ದುಡ್ಡಿಲ್ಲ, ಮಕ್ಕಳು ಸಾಕೋಕ್ಕಾಯ್ತಾ ಇಲ್ಲ ನನ್ನ ಕೈಯಲ್ಲಿ. ಅದಕ್ಕೋಸ್ಕರ ಇರೋದೇ ಬೇಡ, ಈ ಪ್ರಪಂಚನೇ ನಂಗೆ ಬೇಡ ಅಂತ ನಾವು ಹೋಗಿದ್ದೆ. ಕೊನೆಗೆ ಒಂದು 2 ವಯಸ್ಸಿನ ಮುದುಕಿ ಹಂಗೆ ನಾನು ಮೇಲೆ ಬಂಡೆ ಮೇಲೆ ಹತ್ತುತ್ತಾ ಇದ್ನಲ್ಲ, ಯಾರು ಅಲ್ಲಿ ಹೋಯ್ತಾ ಇರೋಳು, ಪ್ರಾಣಿಗಳೆಲ್ಲ ಅವ ಇಳಿ ಕೇಳಕ್ಕ ಅಂತ. ಆವಾಗ ನಾನು ಹೇಳ್ದೆ, ಇಳಿದ್ಬಿಟ್ಟು ನೀವು ಯಾರು ಅಂದ್ರೆ ನಾನು ಇಲ್ಲಿಯವರು, ನಾನು ಇಲ್ಲಿಯವರು. ನೀನು ಇವತ್ತು ಸಾಯ್ತಾ ಹೋಯ್ತಾ ಇದೀಯಾ, ನಾಳೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾ ಇದೀಯಾ ಬಾಯಿ ಕೇಳಕ್ಕೆ ಅಂತ. ಇವತ್ತು ಸಾಯಕ್ಕೆ ಬಂದಿದೀಯಾ, ನಾಳೆಗ ಸಾವಿರಾರು ಜನಕ್ಕೆ ಅನ್ನ ಹಾಕ್ತೀಯಾ, ಯಾಕೆ ನಾನು ತಿಳ್ಕತ್ತೀಯ, ದೇವಿ ನೀನು ಕೊಟ್ಟೆ ಕೊಡ್ತಾಳೆ ಇಳಿ ಕೇಳಕ್ಕ ಅಂದರು ನನ್ನ. ಆವಾಗ ಇದೇ ನೀವು ಅಮ್ಮ ಹಿಂಗಂತಾಳ, ನನಗೆ ತಿನ್ನಕ್ಕೆ ಗತಿ ಇಲ್ಲ, ಸಾವಿರಾರು ಜನಕ್ಕೆ ನಾ ಎಲ್ಲ ಹಾಕ್ತೀನಿ.
ಆ ಕ್ಷಣಕ್ಕೆ ನಂಬಕ್ಕಾಗ್ಲಿಲ್ಲ.
ದೇವಿ ಅಂತ ನಾ ಕಂಡು ಹಿಡಿದ್ರೆ ತಬ್ಬಿಡಿದ್ಬಿಟ್ಟು ಅವಳು ಮುಂದಕ್ಕೆ ಬಿಡ್ತಾ ಇರ್ಲಿಲ್ಲ ನಾನು.
ಹ್ಮ್
ಅಮ್ಮ ಈಗ ನನ್ನ ಬೆಳಿ ಕೂದಲು ಏನದು ಅದೇ ಕೂದಲು, ಇಷ್ಟೇ ದಪ್ಪ ಹೂ ಮುಡ್ದಿದ್ದು, ಇಷ್ಟೇ ಒಂದು ಬಟ್ಟು ಕುಂಕುಮ ಇಟ್ಟಿದ್ದು.
ಹ್ಮ್ ಅಂದ್ರೆ ನೀವು ಚಾಮುಂಡೇಶ್ವರನ ದರ್ಶನ ಮಾಡಿದ್ದೀರಾ?
ಡೈರೆಕ್ಟ್ ಈಗಲೂ ಮಾಡ್ತೀನಿ. ಕೂತ್ಬಿಟ್ರೆ ಈಗಲೂ ಅವಳು ಬಂದು ಮಾತಾಡೋಗಂಟು ಮೇಕೆದಾಳಲ್ಲ ನಾನು. ಅವಳ ಆಜ್ಞೆ ಇಲ್ಲದೆ ನಾನು ಎಲ್ಲೂ ಹೋಗೋದು ಇಲ್ಲ. ಅವಳೇನು ಆಜ್ಞೆ ಕೊಡ್ತಾಳೋ ಆ ಆಜ್ಞೆ ಅಂತ ನಾನು ನಡ್ಕೊಯ್ತಾ ಇದ್ದೀನಿ. ಯಾರು ಏನಾರು ಅನ್ಲಿ, ಏನಾರು ಬೈಲಿ, ಏನಾರು ಅಂದ್ಕೊಳ್ಳಿ, ನಾನು ಅದಕ್ಕೆಲ್ಲ ತಲೆ ಹಾಕಲ್ಲ. ಎಲ್ಲ ನಿಂದು, ನೀನು ಕೊಟ್ಟು ಬಿಗಿಸ್ತಲ್ಲಿ ನಾವು ಒಯ್ತಾ ಇದ್ದೀನಮ್ಮ. ನೀ ಏನು ಕೊಡ್ತೀಯೋ ನಿನ್ನ ಒಳ ನೀರು ಒಳಗೆ ಚೆಲ್ತಾ ಇರ್ತೀನಿ ನಾನು. ಇಷ್ಟು ಅನ್ಕೊ ಒಯ್ತಾ ಇರ್ತೀನಿ. ಅವರು ಅಲ್ಲಿ ನಾನು ನೋಡಿದಾಗ ಅವ್ರಿಗೆ ಏನು ಅನ್ನಿಸ್ತಂತಂದ್ರೆ ನನಗೂ ಗೊತ್ತಿಲ್ಲ. ಕೋಲಾರದಲ್ಲಿ ಬೆಟ್ಟಕ್ಕೆ ಹೋಗಿದ್ದೆ ನಾನು, ಆಂಜನೇಯನ ಬೆಟ್ಟಕ್ಕೆ. ಆ ಬೆಟ್ಟದ ಗುರುಗಳು ಏನು ಹೇಳಿದ್ರು, ಕೋಡಿಮಠ ಸ್ವಾಮಿಗಳು ಬಂದರಮ್ಮ, ನೀನೊಂದು ಆಶೀರ್ವಾದ ತಗೊಬಿಡು ಅಂದರು. ಅಲ್ಲೋಗಿ ಅವ್ರಿಗೆ ನಮಸ್ಕಾರ ಮಾಡಿ ಒಂದಷ್ಟು ದೂರದಲ್ಲಿ ಹೋಗಿ ನಿಂತ್ಬಿಟ್ಟೆ. ಕರೆದ್ರು ಅವರು ನನ್ನ. ನಾನು ನನ್ನಲ್ವೇನೋ ಅಂತ ದೂರ ನಿಂತಿದ್ದೆ. ನಿನ್ನೆ ಬಾಮ್ಮ ಅಂತ ಇನ್ನೊಬ್ರು ಕಳಿಸಿ ಕರೆಸಿದ್ರು. ಆಗ ಹೋದೆ, ಅವ್ರ ಕಣ್ಣಿಗೆ ಸಾಸ್ವಾದ ದೇವಿ ಕಂಡ ಕಣ್ಣಂತ ನಾನು. ಅದಕ್ಕೆ ನನ್ನ ಮಠಕ್ಕೆ ಬಂದ್ಬಿಡು ಅಂದರು. ಆಯಿತು ಸ್ವಾಮಿ ಅಂದೆ. ಆಯ್ತು ಅಂತಲೇ ಅವ್ರನ್ನೇ ಕರ್ಕೊಂಡು ಅಲ್ಲಿ ಹೋದೆ ಮಠಕ್ಕೆ. ಮಠ ನಂಗೆ ಗೊತ್ತಿಲ್ಲ, ಊರೆಲ್ಲದೋ ಗೊತ್ತಿಲ್ಲ. ಆಗ ಅಲ್ಲಿಗೆ ಹೋದ್ಮೇಲೆ ನಾನು ನಿನ್ನ ದೇವಸ್ಥಾನಕ್ಕೆ ಬರಬೇಕು, ದೇವಾಲಯ ಅದಲ್ಲ ಅಂದರು. ಬನ್ನಿ ಸ್ವಾಮಿ ಅಂದೆ. ಹಿಂಗೆ ಶನಿವಾರ ಹೋಗಿದ್ದೀನಿ, ಭಾನುವಾರ ಇಲ್ಲ, ಮಂಗಳವಾರಕ್ಕೆ ಇಲ್ಲಿ ಬಂದರು ಅವರು. ಒಂದೇ ದಿನದಲ್ಲಿ ಅವ್ರು ಹೇಳಿದ್ರು, ಬೇಕಾದಾಗ ಅವ್ರು ಹೇಳ್ತಾರೆ, ಅದ್ಭುತವಾಗಿ ದೊಡ್ಡ ಮಠ ಆಯ್ತದ, ಇಲ್ಲಿ ಶಾಶ್ವತ ದೇವತೆ ಅವಳ, ಇಲ್ಲಿರೋ ಪವರು ಯಾರಿಗೂ ಗೊತ್ತಿಲ್ಲ, ಫುಲ್ ಪವರ್ ಆಗದ, ಪವರ್ನ ಪಾಲಿಸ್ಕೊ ಹೋಗು. ಇವತ್ತು ಬಂದಿದ್ದರು.
ಏನ್ ಹೇಳಿದ್ರು?
ಇವತ್ತು ಗಲಾಟೆ ಒಳಗೆ ನಾನೇನು ಮಾತಾಡ್ಸ್ನಿಲ್ಲ ಅವ್ರನ್ನ. ಆ ನಿಂಬೆಹಣ್ಣಿಗೆ ಶಕ್ತಿ ಇರೋವತ್ತಿಗೆ ತಾನೇ ಬರ್ತಾರ, ನಿಂಬೆಹಣ್ಣಿಗೆ ಶಕ್ತಿ ಇಲ್ಲದೆ ಹೆಂಗೆ ಕೊಡೋಕ್ಕಾಯ್ತದ? ನಾನೇನಿಲ್ಲ, ದೇವಿ ಹೆಸ್ರು ಹೇಳ್ತೀನಿ, ಇಂಥದ್ದು ಅವ್ರ ಕಷ್ಟಕ್ಕೆ ಬಂದಾರ, ಅವ್ರ ಕಷ್ಟ ಪರಿಹಾರ ಮಾಡು, ಈ ಮನುಷ್ಯನಿಗೆ ಈ ಕಾಯಿಲೆ ಅದ, ಕಾಯಿಲೆ ತೆಗಿ, ಇಷ್ಟೇ ನಾನು ಹೇಳೋದು. ಎಲ್ಲಿ ಹೇಳ್ತಾಳ, ಎಲ್ಲಿ ಹೇಳ್ಕೊಡ್ತಾಳೆ ಇಂಥದ್ದು ಮಾಡು ಅಂತ ನನ್ಗೆ ಹೇಳ್ಕೊಡ್ತಾಳೆ ಅಂತ ಹೇಳಿದ್ನಲ್ಲ, ಈಗಲೂ ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ ನಿಮ್ಮೊಂದಿಗೆ, ಈಗಲೂ ನಾ ಮಾತಾಡ್ತೀನಿ ಅವಳ ಜೊತೆಲಿ ಅಂತ ಹೇಳಿದ್ನಲ್ಲ. ಬಾಯಿ ಮುಚ್ಚಿರ್ಬೇಕು. ಏನು ಹೇಳ್ತಾಳೆ ಅಂದ್ರೆ, ಈಗ ನೀವು ಅಲ್ಲಿ ಬಂದ್ರಿ ಅಲ್ವಾ, ಆ ಮನುಷ್ಯ ಇಷ್ಟು ಕಷ್ಟದಲ್ಲಿ ಬಂದನ, ಹೋಗಿ ಅವ್ನಿಗೆ ಏನಾರು ದಾರಿ ಮಾಡಿಕೊಡೋಗು ಅಂತಾಳೆ. ನಾನೇನು ಮಾಡಲಿ ಅಂದ್ರೆ, ಕೊಡು ಎರಡು ನಿಂಬೆಹಣ್ಣು ಸಾಕು, ನಾ ಒಯ್ತೀನಿ ಅಂತಾಳೆ. ಇಷ್ಟೇ, ಎರಡು ನಿಂಬೆಹಣ್ಣು ಮಂತ್ರಿಸ್ಕೊಡು, ನಾ ಒಯ್ತೀನಿ. ಅಲ್ಲಿ ಒಯ್ತಾಳೆ, ಅವ್ರ ಕಷ್ಟ ತೆಗೀತಾಳೆ, ಅವ್ರ ಕಷ್ಟ ಎಲ್ಲ ಮುಂದೆ.
ಏನೀಗ ನೀವು ಮಾತಾಡ್ತಿದ್ದಂಗೆ ದೇವ್ರ ಆಹ್ವಾನ ಆಯ್ತಲ್ಲಮ್ಮ, ಏನು ಇದು?
ಅವ್ರವ್ರ ಅಕ್ಕ ತಂಗಿರ್ತಾನೆ, ಇವರು ಅವರು ಇವರು ಎಲ್ಲಮ್ಮ ತಾಯಿ,
ಯಾರ್ಯಾರು?
ಇಲ್ಲಿ ನೆಲೆಸಿದ್ದಾಳೆ ಅಷ್ಟೇ ಕಂದ, ಬೇರೆ ಯಾವುದು ಪ್ರಶ್ನೆ ಬೇಡ.
ಅವಳು ಚಾಮುಂಡಮ್ಮ.
ಇಲ್ಲಿ ಅಕ್ಕ ನೆಲೆಸಿದ್ದಾಳೆ ಅಷ್ಟೇ, ಸರ್ವರಿಗೂ ಉದ್ಧಾರ ಮಾಡುತ್ತಾಳೆ.
ಅರ್ಥ ಆಯ್ತಾ? ಹಂಗೆ ಇವತ್ತು ಗಂಟ ಅವ್ರು ಏನೇನು ಕೇಳೋರು ಅದೇ ನಡೆಸ್ಕೊ ಬಂದವಳೆ. ನಾನಂತೂ ಯಾರನ್ನೂ ನಾ ಇಂಥದ್ದು ಮಾಡಿಕೊಡ್ತೀನಿ, ನೀನು ಎಷ್ಟು ಕೊಟ್ಟೆಯಪ್ಪ ಏನಪ್ಪ ಏನು ಕೇಳಲ್ಲ. ನೀವು ಅರ್ಕ ಹೊತ್ಕೊಳ್ಳಿ, ನಿಮ್ಮ ಮನ್ಸಾರ ಅರ್ಕ ಹೊತ್ಕೊಳ್ಳಿ, ಮನ್ಸಾರ ಅರ್ಕ ಹೊತ್ಕೊಳ್ಳಿ, ನಿಮ್ಮ ಕೆಲಸ ಮುಗಿದ್ಮೇಲೆ ಅಮ್ಮನ ಅರ್ಕ ತೀರಿಸಿ. ಅದು ಅವ ಅಮ್ಮನ ಕೇಳ್ತೀನಿ, ಏನಕ್ಕೆ ಅವ್ರು ಬರ್ತಾರ ಅಂತ ಕೇಳ್ಬಿಟ್ಟು ಹೇಳ. ನಂಬಿಕೆ ಇಲ್ಲದೆ ಹೋಯ್ತಾರ ಆಚೆ, ನಂಬಿಕೆ ಹುಟ್ಸಿ ಕರ್ಸ್ಕೊತಾಳೆ ಅವಳು. ಈಗ ನಂಬಿಕೆ ಇಲ್ಲದೆ ಆಚೆ ಹೋದಾಗ ಅಮ್ಮ ನಮ್ಮದೇ ಆಚೆ ಹೋಯ್ತಾನಲ್ಲ, ಅವ್ನಿಗೊಂದು ಪೆಟ್ಟು ಕೊಡ್ತಾಳೆ, ಬರ್ತಾನೆ ಇಲ್ಲಿ ಗುಡಿಕಂದು.
ಅದೇನು ಹೈದರಾಬಾದಿಂದನೂ ಬರ್ತಿದ್ದಾರೆ ಭಕ್ತರು.
ಹ್ಞೂ, ಹೈದ್ರಾಬಾದು ಅದರಿಂದ ಆತ್ಲಿಂದ ಬರ್ತಾರೆ, ಅದು ಯಾವ್ಯಾವ ದೇಶದಿಂದ ಬರ್ತಾರೆ ನನಗೆ ಗೊತ್ತಿರಲ್ಲ. ಏನು ಹೇಳಲಿ ನಾನೇನು ಹೇಳಲ್ಲಪ್ಪ, ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡಲ್ಲ. ಯಾಕಂದ್ರೆ ಕೊನೆಗೆ ನಿಮಗೆ ಹೊಡೆದ್ರೆ ನಾ ಏನು ಮಾಡೋಕ್ಕಾಯ್ತದ? ಆಮೇಲೆ ಇಷ್ಟೆಲ್ಲ ಕ್ವಶನ್ ಮಾಡ್ಕೊಂಡು ನಿಂತಾನ ಅವ್ನಿಗೇನು ಹೇಳ್ತೀಯ ಅಂತ ಹೇಳಲ್ಲ, ಏನು ಹೇಳೋಣ? ಅಲ್ಲೇ ನೀವು ಹೇಳ್ತಾ ಇದ್ದೀರಿ, ಅವಳು ಹಂಗೆ ತಿಳಿಯಲ್ವಲ್ಲ.
ಅಷ್ಟೇ ಮಾಡ್ತಾ ಇಲ್ಲ ದೇವ್ರು.
ಈಗ ಒಂದು ಘಟನೆ ನಡೀತು, ನಾಳೆಗೊಂದು ವಾರ ಆ ಘಟನೆಗಳು ಆಮೇಲೆ ಹೇಳ್ತೀನಿ, ಈಗ ಹೇಳ್ಬಾರ್ದು. ಒಂದೇ ವಾರ ಘಟನೆ ಆಗಿ ಅಮ್ಮನಿಗೆ ತೇರು ಮಾಡಿಸ್ತಾ ಇದ್ದೆ, ಅವ್ರ ಮಗ ಹೇಗೆ ತೊಡ ಮುಗಿಸ್ಬಿಟ್ರು, ಮಾತಾಡಬಾರ್ದು, ಆಮೇಲೆ ಹೇಳ್ತೀನಿ. ಮಾಡ್ಕೊಬಿಟ್ರೆ ನಾ ಏನು ಮಾಡಲಿ? ನಾನೇನು ಹೇಳನೆ? ನನಗೆ ಯಾರು ಬೇಡ ಅಂದ್ರೆ ಈಗ ಅಳಬರೆ ಬೇಕಾದಾಗ ತುಂಬ್ಕೊಬಿಟ್ಟಿರು.
ಈಗ ಯಾವ್ಯಾವ ವಾರ ಬರ್ಬೇಕಮ್ಮ?
ನಾನು ಅವ್ರಿಗೆಲ್ಲ ಹೇಳಿದೆ ಏನಂತ, ನನಗೆ ದೇವಿ ಹೇಳಿದ್ಲು, ಇವರು ಫಸ್ಟು ಬನ್ನಿ, ಇವರು ರಾಜಕೀಯಕ್ಕೆ ಹೋಗೋಕ್ಕೆ ಇಷ್ಟ ಇಲ್ಲ ಇವ್ರಿಗೆ. ಯಾವುದೋ ಒಂದು ಇದರಲ್ಲಿ ಬಂದರು, ಇಲ್ಲ ನೀವು ಫಸ್ಟ್ ನಿಂತ್ಕೊಳ್ಳಿ, ಫಸ್ಟು ಕಾರ್ಪೊರೇಟ್ರ್ ಆಯ್ತಿದ್ದೀರಿ, ಹಾಗೆ ಆಯ್ತಿದ್ದಾರೆ ಅಂತ ಹಠ ಮಾಡಿದೆ. ಓ ಏನವ ನೀನು ಹಿಂಗೆ ಮಾತಾಡ್ತೀಯ ಅಂತ ನನ್ನ ಅಂದರು. ಇಲ್ಲ ನಿಂತ್ಕೊಳ್ಳಿ ಅಂದೆ, ನಿಂತರು, ಕಾರ್ಪೊರೇಟ್ರಾದರು. ಇಲ್ಲ ಮೇಯರ್ ಆಗಿ ಆಯ್ತಿದ್ದಾರೆ, ಮೇಯರ್ ಆಗಿ ಆಯ್ತಿದ್ದಾರೆ, ಅದಾದಮೇಲೆ MLA ಆಯ್ತಿದ್ದಾರೆ, ಒಂದ್ರಲ್ಲಿ ತಪ್ಪಿಗೆ ಸಿಕ್ಕಾಕತ್ತಿದ್ದಾರೆ ಅಂತ ಹೇಳಿದೆ, ಸಿಕ್ಕಾಕೊಂಡ್ರು.
ಮೇಯರ್ ಆಯ್ತೀರ?
ಹಾಕೊಂಡು ಇಳಿದ್ರಲ್ಲ ಅವರು.
ಅದೇ ತಿರ್ಗಿ ಹೋಯ್ತೀವಿ ನಮ್ಮ ಮುಂದಕ್ಕೆ, ಅದು ನಮಗೆ ಗೊತ್ತು. ಇಲ್ಲಿಂದ ಈಚೆ ಕೇಳ್ಬೋದು, ಇಲ್ಲಿಂದ ಈಚ್ಕ MLA ಆಗಿ ಈ ಥರ ಬರ್ದು ಮಡಗ್ತೀನಿ ನಾನು. ಕ್ಷೇತ್ರ ಪಾತ್ರ ನಾ ಹೇಳ್ಕೊಡಲ್ಲ. ಒಟ್ಟಲ್ಲಿ ಅವ್ರ MLA ಅನ್ಸ್ಕೊಂಟು ಬಿಡಲ್ಲ. ಮಂಗಳವಾರ ಶುಕ್ರವಾರ ಎರಡೇ ದಿನ ಸಾಕು. ಟೈಮು ಮಧ್ಯಾಹ್ನ 12 ಗಂಟೆ ಕರೆಕ್ಟಾಗಿ ಪೂಜೆ ಇರ್ತದೆ. ಅವಳು ಎಷ್ಟೊತ್ತಿಗೆ ಹೋಯ್ತಾಳೆ ಏನೋದು ನಂಗೆ ಗೊತ್ತಿರಲ್ಲ. ಅಂದ್ರೆ ಆಯ್ತಾ, ಶುಕ್ರವಾರನೂ ಅಷ್ಟೇ ಮಂಗಳವಾರನೂ ಅಷ್ಟೇ. ಬಿಡಿ ದಿನದಲ್ಲಿ ಬಂದ್ರೆ ವೀಳ್ಯದೆಲೆ ನೋಡ್ತೀನಿ ನಾನು. ಅವ್ರ ಹೆಸರು ಅವ್ರದ್ದು ಇದು ಎಲ್ಲ ನೋಡ್ತೀನಿ. ಆ ವೀಳ್ಯದೆಲೆ ಒಳಗೆ ಅವಳೆಲ್ಲ ಹೇಳ್ತಾಳೆ, ನಾನು ಕೇಳಿದ್ದಕ್ಕೆ ಅವ್ರು ಉತ್ತರ ಕೊಡಬೇಕಷ್ಟೆ. ಅದೊಂದು ಬಿಟ್ಟರೆ ನನಗೆ ನನಗೆ ಗೊತ್ತಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.